Hi friends, welcome back to my channel. ಮತ್ತೆಲ್ಲರೂ ಹೇಗಿದ್ದೀರಾ? ನಮಗಿಲ್ಲಿ ನಮ್ಮ ಊರಲ್ಲಿ ಮಳೆ ಮಳೆ, ಮಂಗಳೂರಲ್ಲಿ ತುಂಬ ಮಳೆ, ಅದು ಸಹ ಗಾಳಿ ಮಳೆ. ಗಾಳಿ ಮಳೆಗೆ 2 ದಿನ ಆಯಿತು ನಮಗೆ ಕರೆಂಟ್ ಹೋದದ್ದು. ಮೊನ್ನೆ ರಾತ್ರಿ ಹೋಗಿದೆ. ಮೊನ್ನೆ ರಾತ್ರಿ ಹೋದ ಕರೆಂಟ್ ನಿನ್ನೆ ಆಗಲಿ ಇವತ್ತು ಇಷ್ಟರವರೆಗೆ ಕೂಡ ಬರಲಿಲ್ಲ. ಈಗ ಬೆಳಗ್ಗೆ 10 ಗಂಟೆ 9 ಗಂಟೆ ಕಳೀತಾ ಬಂತು, ಆದರೂ ಕರೆಂಟ್ ಬರಲಿಲ್ಲ. ಎಲ್ಲರಿಗೂ ಕಾಲ್ ಮಾಡಿ ಆಯಿತು, ಎಷ್ಟು ಕಾಲ್ ಮಾಡಿದರೂ ಅಷ್ಟೇ ನಮಗೆ ಈ ಒಂದು ಪ್ಲೇಸಿಗೆ ಬರಲಿಲ್ಲ. ಮತ್ತೆಲ್ಲ ನಿನ್ನೆ ಸಂಜೆ ಬಂದಿದೆ, ಅಲ್ಲೆಲ್ಲ ಮರ ಬಿದ್ದಿತ್ತಂತೆ, ಹಾಗೆ ಅದನ್ನೆಲ್ಲ ಸರಿ ಮಾಡಿ ನಿನ್ನೆ ಸಂಜೆ ಎಲ್ಲ ಕರೆಂಟ್ ಹಾಕಿದ್ದಾರೆ. ಆದರೆ ನಮ್ಮ ಏರಿಯಾಕ್ಕೆ ಬರಲೇ ಇಲ್ಲ. ಬಂತು 5 ನಿಮಿಷದಲ್ಲಿ ಹೋಯಿತು. ಆಮೇಲೆ ಎಲ್ಲ ಎಷ್ಟು ಕಾಲ್ ಮಾಡಿದರೂ ಅಷ್ಟೇ ಬರಲೇ ಇಲ್ಲ ಕರೆಂಟು. ಈಗ ಇವತ್ತು ಬೆಳಗ್ಗೆ ಸಲ ಜೆಇಗೆಲ್ಲ ಕಾಲ್ ಮಾಡಿದ್ದೇವೆ, ನೋಡಬೇಕೀಗ ಯಾವಾಗ ಬರ್ತದೆ ಅಂತೇಳಿ. UPS ಕೂಡ ಖಾಲಿ ಆಯಿತು, ಎಲ್ಲರ ಮನೆದು UPS ಕೂಡ ಖಾಲಿ ಆಯಿತು. 2 ದಿನ ಇರಲಿಲ್ಲ ಅಲ್ಲ. ಹಾಗೆ ಅಂದರೆ ಮಂಗಳೂರಲ್ಲಿ ಏನಂದರೆ ಎಷ್ಟು ಮಳೆ ಬರಲಿ ನಮಗೊಂದು ಫ್ಯಾನ್ ಆನಲ್ಲಿ ಇಡಲೇಬೇಕಾಗ್ತದೆ, ಸ್ವಲ್ಪ ಸೆಕೆ ಆಗ್ತದೆ. ಮತ್ತು ಸೊಳ್ಳೆಗಳ ಕಾಟ, ಸೊಳ್ಳೆ ತುಂಬ ಅಲ್ಲ ಇಲ್ಲಿ, ಮೊದಲೇ ಎಲ್ಲ ಡೆಂಗ್ಯೂ ಉಂಟು, ಹಾಗೆ ಸೊಳ್ಳೆಗೋಸ್ಕರ ಈ ಫ್ಯಾನ್ ಆನ್ ಇಡಲೇಬೇಕಾಗ್ತದೆ. ಹಾಗಾಗಿ ಎಲ್ಲ UPS ಎಲ್ಲ ಖಾಲಿಯಾಗಿದೆ. ಹಾಗೆ ನೀರು ಕೂಡ ಇಲ್ಲ, 2 ದಿನ ಆಯಿತು, ನೀರು ಕೂಡ ಖಾಲಿ, ನೀರು ಕೂಡ ಬರಲಿಲ್ಲ. ಹಾಗಾಗಿ ಕಿರಿಕಿರಿ ಆಗ್ತದೆ, ಕರೆಂಟ್ ಇಲ್ಲ, ನೀರಿಲ್ಲ. ಹಾಗಾಗಿ ನಿನ್ನೆ ವ್ಲಾಗ್ ಕೂಡ ನಾನು ಮಾಡಲಿಲ್ಲ. ಇವತ್ತು ಸ್ವಲ್ಪ ವ್ಲಾಗ್ ಮಾಡುವ ಅಂತ ಹೇಳಿ ಈಗ ಶುರು ಮಾಡಿದ್ದೇನೆ. ನೋಡುವ ಏನೆಲ್ಲ ಆಗ್ತದೆ ಅಂತ. ಮಕ್ಕಳು ಸ್ಕೂಲಿಗೆ ಹೋದರು. ಇವತ್ತು ಸ್ಯಾಟರ್ಡೆ, ಮಗಳಿಗೆ ಹಾಫ್ ಡೇ, ಮಗನಿಗೆ ಫುಲ್ ಡೇ ಕೊಟ್ಟಿದ್ದಾರೆ. ಇವತ್ತು ಅವನು ಸಂಜೆನೇ ಬರೋದು. ಮಳೆಗೆ ಮುನ್ನೆಲ್ಲ ರಜೆ ಕೊಟ್ಟರಲ್ಲ, ಹಾಗಾಗಿ ಕ್ಲಾಸ್ ಕಂಪ್ಲೀಟ್ ಮಾಡಬೇಕಲ್ಲ, ಹಾಗಾಗಿ ಇವತ್ತು ಫುಲ್ ಡೇ ಇಟ್ಟಿದ್ದಾರೆ. ಎಂಥ ಮಳೆ ಕಮ್ಮಿ ಇಲ್ಲ, ಮಳೆಗಿಂತ ಜಾಸ್ತಿ ಗಾಳಿ. ಎಷ್ಟು ಕಡೆಯಲ್ಲಿ ಏನೆಲ್ಲ ಆಯ್ತಲ್ಲ, ಕರೆಂಟಿದು ವೈರ್ ಬಿದ್ದು ಅದು ಇದು ಅಂತ ಹೇಳಿ ಎಲ್ಲ. ಮತ್ತು ಕರೆಂಟೆಲ್ಲ ಇಲ್ಲದಿದ್ದರೆ ಎಂತ ತಿಂಡಿ ಮಾಡೋದು? ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಾರೆ, ಮಕ್ಕಳಿಗೆ ತಿಂಡಿ ಮಾಡಿ ಕೊಡಲಿಕ್ಕೂ ಕರೆಂಟ್ ಇಲ್ಲ, ಪದಾರ್ಥ ಮಾಡಿ ಕೊಡಲಿಕ್ಕೂ ಕರೆಂಟ್ ಇಲ್ಲ. ಕರೆಂಟ್ ಬಂದರೆ ಏನಾದರೂ ರುಬ್ಬಿ ಮಾಡ್ಬೋದು ಮಿಕ್ಸಿಯಲ್ಲಿ, ಇಲ್ಲದಿದ್ದರೆ ಎಂತ ಮಾಡೋದು? ಈ ಪಲ್ಯ ಎಲ್ಲ ಮಾಡಿ ಎರಡು ಎರಡು ಸರ್ತಿ ಮಾಡಬೇಕಾಗ್ತದೆ ಪದಾರ್ಥ ಎಲ್ಲ. ಫ್ರಿಜ್ಜೆಲ್ಲ ಖಾಲಿ ಮಾಡಿದ್ದೇನೆ. ಅದು ಎರಡು ಎರಡು ದಿನ ಕರೆಂಟ್ ಇಲ್ಲದಿದ್ದರೆ ಫ್ರಿಜ್ಜಲ್ಲಿ ಎಂತೆಲ್ಲ ನೀರು ಇಳಿತದಲ್ಲ, ಅದೆಲ್ಲ ಹಾಳಾಗ್ತದೆ. ಹಾಗೆ ಫ್ರಿಜ್ಜನ್ನು ಕ್ಲೀನ್ ಮಾಡಿ ಅದರದ್ದೆಲ್ಲ ತೆಗೆದು ಹೊರಗಡೆ ಹಾಕಿಟ್ಟಿದ್ದೇನೆ. ಹಾಗೆ ನಮ್ಮ ಅವಸ್ಥೆ ಹೇಳುವುದು ಬೇಡ ಕೇಳುವುದು ಬೇಡ ಅಂತೇಳಿ ಆಗಿದೆ ಈಗ. ಹಾಗೆಲ್ಲ ವಿಷಯ. ಬನ್ನಿ, ನಮ್ಮ ಗಿಡದಲ್ಲಿ ಜಾಜಿ ಹೂವಾಗಿದೆ ತುಂಬ, ನಿಮಗೆ ತೋರಿಸ್ತೇನೆ. ಜಾಜಿ ಹೂ ಉಂಟಲ್ಲ, ಅದರದ್ದು ಪರಿಮಳ ಉಂಟಲ್ಲ, ಮನೆಗೆ ಫುಲ್ ಸೆಂಟ್ ಸ್ಪ್ರೇ ಮಾಡಿದ ಹಾಗೆ ಪರಿಮಳ. ಒಂದು 4 ಜಾಜಿ ಹೂವನ್ನು ಕೊಯ್ದು ನಾನು ಒಳಗೆ ಇಟ್ಟು ಬಿಡುದು ಟೇಬಲಲ್ಲಿ, ಎಷ್ಟು ಇಡೀ ಮನೆ ಪರಿಮಳ ಬರ್ತದೆ ಅದು, ಒಳ್ಳೆ ಪರಿಮಳ ಮಾತ್ರ. ತೋರಿಸ್ತೇನೆ ಬನ್ನಿ. ನೋಡಿ, ಇದೇ ಜಾಜಿ ಹೂ ನೋಡಿ, ಬಳ್ಳಿಯಲ್ಲಿ ಎಲ್ಲ ಹಬ್ಬಿದೆ ನೋಡಿ, ಆಗಿದೆ, ಎಲ್ಲ ಹೂವಾಗಿದೆ. ಹೋದ ವರ್ಷ ತುಂಬ ಆಗ್ತಿತ್ತು, ಈ ಸೈಡಲ್ಲೆಲ್ಲ ಆಗ್ತಿತ್ತು. ಈ ವರ್ಷ ಅದೆಲ್ಲ ಸತ್ತಿದೆ, ಈ ಸೈಡಿದ್ದೆಲ್ಲ ಸತ್ತಿದೆ. ಇದು ನಿನ್ನೆದೊಂದು ಹೂವು ಉಳಿದಿತ್ತು ಕೊಯ್ಯುವಾಗ ನೋಡಿ.
ಎಷ್ಟು ಪರಿಮಳ ಗೊತ್ತುಂಟ ಜಾಜಿ. ಅದು ವೈಟ್ ಜೊತೆ ಸ್ವಲ್ಪ ಪಿಂಕ್ ಮಿಕ್ಸ್ ಇರ್ತದೆ ನೋಡಿ. ನಮ್ಮದು ರಾಣಿ ನೋಡಿ, ರಾಣಿ ರಾಣಿ. ಈಗ ಕೊಯ್ಬೇಕಿದನ್ನು. ಮತ್ತು ಮಳೆ ಬಂದರೆ ಕೊಯ್ಲಿಕ್ಕೆ ಕೂಡ ಆಗೋದಿಲ್ಲ. ಜಾಜಿ ಬಳ್ಳಿಯಲ್ಲಿ ಒಂದು ನೀರು ಹೀಗೆ ನಿಂತಿರ್ತದೆ ನೋಡಿ, ನಾವು ಕೊಯ್ಯುವಾಗ ಉಂಟಲ್ಲ ಹೀಗೆ ಅದು ಎಲ್ಲ ಚಿಮ್ತದೆ ನಮ್ಮ ಹೀಗೆ ನೋಡಿ, ಈ ರೀತಿ. ನಮಗೆ ಈ ಮಂತ್ ಉಂಟಲ್ಲ, ಆಟಿ ತಿಂಗಳಂತ ಹೇಳೋದು ನಾವು. ಆಟಿ ತಿಂಗಳಲ್ಲಿ ಉಂಟಲ್ಲ ಒಂದು ಸರ್ತಿ ಅದು ನಾವು ಜಾಜಿ ಹೂ ಇಡಬೇಕಂತೆ ತಲೆಗೆ. ಹಾಗಾಗಿ ನಮಗೆ ಹಣ ಕೊಟ್ಟು ತರಬೇಕು ಅಂತಿಲ್ಲ, ಜಾಜಿ ಹೂ ನಮ್ಮ ಮನೆಯಲ್ಲಿ ಆಗ್ತದಲ್ಲ, ಇಡುದು ಒಂದು ದಿನ ಕಟ್ಟಿ. ದಿನಾಲು ದೇವರಿಗೆ ಒಂದು ಹೂ ಕಮ್ಮಿ ಇಲ್ಲ, ಜಾಜಿ ಮಲ್ಲಿಗೆ ಏನಾದರೂ ಹೂ ಇರ್ತದೆ ನಮ್ಮ ಮನೆಯಲ್ಲಿ. ನೋಡಿ ಜಾಜಿ ಹೂ ಇಷ್ಟು ಸಿಕ್ಕಿದೆ. ಈಗ ಟ್ಯಾರೆಸ್ಗೆ ಹೋಗಬೇಕು, ಮಲ್ಲಿಗೆ ಹೂ ಕೊಯ್ಲಿಕ್ಕೆ ಉಂಟು. ಮಲ್ಲಿಗೆ ಹೂ ಎಷ್ಟು ಸಿಗ್ತದೆ ನೋಡಬೇಕು. ಮಲ್ಲಿಗೆ ಹೂ ಅಷ್ಟೇ ಇಲ್ಲ, ಎಲ್ಲ ನಾನು ಕಟ್ ಮಾಡಿದ್ದೇನಲ್ಲ ಗಿಡ.
ಮಲ್ಲಿಗೆ ಗಿಡ ಇನ್ನೂ ಚಿಗುರ್ಬೇಕಷ್ಟೇ. ಮೊನ್ನೆಯ ಮಳೆಗೆ ಉಂಟಲ್ಲ ಎಲೆ ಎಲ್ಲ ಉದುರಿ ಹೋಗಿದೆ, ಇನ್ನು ಚಿಗುರಿ ಹೂವು ಆಗಬೇಕಷ್ಟೇ. ಈಗ ಒಂದು ಸ್ವಲ್ಪ ಸಿಕ್ಕಿತ್ತು.
ಅಲಸಂಡೆ ನೋಡಿ, ಮಳೆಗೆಲ್ಲ ಹೂವೆಲ್ಲ ಹಾಳಾಗಿದೆ ನೋಡಿ, ಮಳೆಗೆಲ್ಲ ಹಾಳಾಯಿತು. ನಮಗಿಷ್ಟು ಸ್ವಲ್ಪ ತರಕಾರಿ ಅವ್ರಿಗೆ ಬೇಜಾರಾಗ್ತದೆ. ಈಗ ಎಕರೆಗಟ್ಟಲೆ ಮಾಡಿರ್ತಾರಲ್ಲ ತರಕಾರಿ, ಅವರಿಗೆ ಹೇಗೆ ಆಗ್ಬೋದಲ್ಲ. ನಮ್ಮದು ಪಪ್ಪಾಯಿ ಗಿಡ ನೋಡಿ ಅಂತೆ, ಸಿಡಿಲು ಬಡಿದಾಗೆ ಆಗಿದೆ ಅದಕ್ಕೆ ನೋಡಿ, ಎಷ್ಟು ಉದ್ದ ಬೆಳೆದಿದೆ ನೋಡಿ. ತುದಿಯಲ್ಲಿ ಪಪ್ಪಾಯಿ, ಅದು ಕೂಡ ಎಲೆ ಎಲ್ಲ ಬೀಳ್ತಾ ಉಂಟು. ನೀರೊಂದು ಬಂತೀಗ ನಮಗೆ ನೋಡಿ, ಸೌಂಡ್ ಕೇಳ್ಬೋದು ನಿಮಗೆ. ನೀರಿದ್ದ ಟೆನ್ಷನ್ ಆಗ್ತಾ ಇತ್ತು, ಈಗ ನೀರು ಬಂತು. ನಮ್ಮದು ಬಸಳೆ ಬಳ್ಳಿ ನೋಡಿ ಅಂತೆ, ಚೆನ್ನಾಗಿ ಹಬ್ಬಿದೆ ನೋಡಿ, ಖುಷಿ ಆಗ್ತದೆ ಇದನ್ನು ನೋಡುವಾಗ. ನನಗೆ ನಾವು ಅಡಿಗೆ ಮಾಡಿ ತಿಂತೇವ ಇಲ್ವಾ ಬೇಡ, ನನಗೆ ಅದು ಗಿಡ ಚೆನ್ನಾಗಿರಬೇಕು, ಖುಷಿ ಆಗ್ತದೆ ನೋಡಲಿಕ್ಕೆ. ಈಗ ಮಳೆಗೆ ನಾವು ಅಷ್ಟು ಬಸಳೆ ಎಲ್ಲ ಮಾಡೋದಿಲ್ಲ, ಶೀತ ಎಲ್ಲ ಜಾಸ್ತಿ ಆಗ್ತದಲ್ಲ ಅದಕ್ಕೆ. ಆದರೂ ನನಗೆ ಇದನ್ನು ಈ ರೀತಿ ಹಬ್ಬಿರೋದು ನೋಡೋ ಖುಷಿ ಆಗ್ತದೆ. ಮಲ್ಲಿಗೆ ನೋಡಿ ಸ್ವಲ್ಪನೇ ಇತ್ತು, ಇದನ್ನೆಲ್ಲ ಸಂಜೆ ಕಟ್ಟಿ ದೇವರಿಗೆ ಹಾಕಬೇಕು.
ಈಗ ಮಗ ಸ್ಕೂಲಿಂದ ಬರಲಿಕ್ಕೆ ಆಯಿತು. ಈಗ ಮಳೆ ಕೂಡ ಬರುವ ಹಾಗೆ ಉಂಟು ನೋಡಿ, ಕತ್ತಲಾಗಿದೆ. ಈಗ ಏನಾದರೂ ಸ್ಕೂಲಿಂದ ಬರುವಾಗ ಏನಾದರೂ ತಿಂಡಿ ಮಾಡಿ ಇಡುವ ಅಂತೇಳಿ ಕ್ಯಾಬೇಜ್ ಅಂದರೆ ಈರುಳ್ಳಿ ಹಾಕಿ ಈರುಳ್ಳಿ ಬಜೆ ಮಾಡ್ತೇವಲ್ಲ, ಹಾಗೆಯೇ ಕ್ಯಾಬೇಜ್ ಹಾಕಿ ಕ್ಯಾಬೇಜ್ ಬಜೆ ಮಾಡುವ ಅಂತೇಳಿ ಇದ್ದೇನೆ. ಈಗ ಕ್ಯಾಬೇಜ್ ಒಂದೆರಡು ತುರಿಯಷ್ಟು ತಗೊಂಡಿದ್ದೇನೆ. ಅದಕ್ಕೆ ಒಂದು ಈರುಳ್ಳಿಯನ್ನು ಹೀಗೆ ಸಣ್ಣಗೆ ಕಟ್ ಮಾಡಿ ಹಾಕಿದ್ದೇನೆ, ಒಂದು ಕಾಯಿ ಮೆಣಸು, ಆಮೇಲೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಅದಕ್ಕೆ. ಇಷ್ಟನ್ನು ಹಾಕಿ ಒಮ್ಮೆ ಮಿಕ್ಸ್ ಮಾಡಿ ಇದಕ್ಕೆ ಆಮೇಲೆ ಕಡಲೆ ಹಿಟ್ಟು ಹಾಕಬೇಕು. ಕಡಲೆ ಹಿಟ್ಟು ನೋಡ್ಕೊಂಡು ಹಾಕಬೇಕು.
ಕಡಲೆ ಹಿಟ್ಟು ಕಲಸ್ತಾ ಕಲಸ್ತಾ ನಾವು ಅದರದ್ದು ನಾವು ಗಟ್ಟಿ ಆಗ್ತಾ ಬರ್ತದಲ್ಲ, ಅಷ್ಟು ಹಾಕಿದರೆ ಸಾಕಾಗ್ತದೆ. ನೋಡಿ, ನಾನೊಂದು 2 ಸ್ಪೂನಷ್ಟು ಹಾಕಿದ್ದೇನೆ ಕಡಲೆ ಹಿಟ್ಟು. ಇದನ್ನಿನ್ನು ಕಡಲೆ ಹಿಟ್ಟು ಹಾಕಿದ ನಂತರ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ಇದರಲ್ಲಿ ದೊಡ್ಡ ಕೆಲಸ ಎಂತ ಇಲ್ಲ, ಇದೊಂದು ಕಟ್ ಮಾಡಿ ಇಟ್ಕೊಳ್ಳೋದು ಅಷ್ಟೇ. ಕ್ಯಾಬೇಜ್ ಮತ್ತು ಈರುಳ್ಳಿ. ಖಾಲಿ ಈರುಳ್ಳಿ ಹಾಕಿ ಮಾಡಿದರೆ ಈರುಳ್ಳಿ ಬಜೆ ಆಗ್ತದೆ, ಕ್ಯಾಬೇಜ್ ಹಾಕಿ ಮಾಡಿದರೆ ಕ್ಯಾಬೇಜ್ ಈರುಳ್ಳಿ ಬಜೆ ಆಗ್ತದೆ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಇಡಬೇಕು. ಆಮೇಲೆ ಎಣ್ಣೆ ಬಿಸಿಗಿಟ್ಟಿದ್ದೇನೆ ನಾನಿಲ್ಲಿ. ಎಣ್ಣೆ ಬಿಸಿ ಆದ ನಂತರ ಇದನ್ನು ಸಣ್ಣ ಸಣ್ಣ ನಾವು ಈರುಳ್ಳಿ ಬಜೆಗೆ ಹೇಗೆ ಬಿಡ್ತೇವೆ ಅದೇ ರೀತಿ ಸಣ್ಣ ಸಣ್ಣ ಒಂದು ಕೈಯಲ್ಲಿ ತಗೊಂಡು ಬಿಟ್ಟರೆ ಆಯ್ತು ಇದನ್ನು. ನೋಡಿ, ಒಂದು ಸೈಡ್ ಫ್ರೈ ಆದ ನಂತರ ಈ ರೀತಿ ಮಗುಚಿ ಮಗುಚಿ ಇನ್ನೊಂದು ಸೈಡ್ ಫ್ರೈ ಮಾಡಬೇಕು. ಇದನ್ನು ಈ ರೀತಿ ಮಗುಚಿ ಮಗುಚಿ ಫ್ರೈ ಮಾಡಬೇಕಂದ್ರೆ ಎಲ್ಲ ಕಡೆ ಫ್ರೈ ಆಗಬೇಕಲ್ಲ. ನಾನು ಎಣ್ಣೆ ಕೂಡ ಸ್ವಲ್ಪನೇ ತೊಗೊಂಡಿದ್ದೇನೆ, ಎಷ್ಟು ಬೇಕಷ್ಟೇ ತೊಗೊಳ್ಳೋದು. ನಾನು ಜಾಸ್ತಿ ಎಣ್ಣೆ ಹಾಕಿ ಫ್ರೈ ಮಾಡಲಿಕ್ಕೆ ಹೋಗುವುದಿಲ್ಲ, ಅದು ಉಳಿತದಲ್ಲ ಆಮೇಲೆ. ಆಮೇಲೆ ಪುನಃ ನಾವು ಅದನ್ನು ಚೆಲ್ಲದೆ ಹಾಗೆ ಇಟ್ಟು ಇನ್ನೊಮ್ಮೆ ಇನ್ನೊಂದು ಏನು ಫ್ರೈ ಮಾಡೋದು ಹಾಗೆಲ್ಲ ಮಾಡಬಾರ್ದು. ಇದರಲ್ಲಿ ನೋಡಿ, ಒಂದು ಪಲ್ಯಕ್ಕೆ ನಾವು ಒಗ್ಗರಣೆ ಹಾಕುವಷ್ಟು ಉಳಿತದೆ. ಆಮೇಲೆ ಅದನ್ನು ನಾಳೆ ಪಲ್ಯಕ್ಕೆ ಅಥವಾ ಏನಾದರೂ ನಾನು ಮಸಾಲ ಹುರಿಯುವಾಗ ಮತ್ತು ದೋಸೆ ಮಾಡಲಿಕ್ಕಿದ್ರೆ ದೋಸೆಗೆ ಹಾಗೆ ನಾಳೆನೇ ಮುಗಿಸಿ ಬಿಡ್ತೇನೆ. ಮತ್ತು ಅದನ್ನು ಇಡುವುದಿಲ್ಲ ಅದರಲ್ಲಿ, ಅದೇ ಪಾತ್ರೆಯಲ್ಲಿ ಇಟ್ಟು ಕೆಲವರು ಇನ್ನೊಮ್ಮೆ ಏನಾದರೂ ಫ್ರೈ ಮಾಡ್ತಾರೆ. ಆ ರೀತಿ ಫ್ರೈ ಮಾಡಲಿಕ್ಕೆ ಹೋಗಬೇಡಿ, ಅದು ಆರೋಗ್ಯಕ್ಕೆ ತುಂಬಾ ಕೆಟ್ಟದ್ದು. ನಾವು ದಿನ ದಿನ ಎಣ್ಣೆ ಯೂಸ್ ಮಾಡ್ತೇವಲ್ಲ, ಅದೇ ಒಳ್ಳೆಯದು. ನಾವು ಇದನ್ನು ಇನ್ನೊಮ್ಮೆ ಫ್ರೈ ಮಾಡಿದರೆ ಅದರಲ್ಲಿ ಕೆಟ್ಟ ಕೆಮಿಕಲ್ ಉತ್ಪತ್ತಿ ಆಗ್ತದೆ, ಅದು ನಮ್ಮ ಆರೋಗ್ಯಕ್ಕೆ ತುಂಬಾ ಕೆಟ್ಟದ್ದು. ನಾನು ಈಗ ನೋಡಿ ಎಷ್ಟು ಸ್ವಲ್ಪ ತಗೊಂಡಿದ್ದೆ ನೋಡಿ, ಅಷ್ಟರಲ್ಲಿ ಫ್ರೈ ಮಾಡ್ತೇನೆ. ಆಮೇಲೆ ಸ್ವಲ್ಪ ಉಳಿತದೆ, ಅದನ್ನು ಏನಾದರೂ ಪಲ್ಯ ಅಥವಾ ಮಸಾಲ ಫ್ರೈ ಮಾಡಿ ಮುಗಿಸಿ ಬಿಡುದು.
ಇದು ನೋಡಿ ಕ್ಯಾಬೇಜ್ ಪಲ್ಯ. ಇವತ್ತು ಮಧ್ಯಾಹ್ನಕ್ಕೆ ನಮಗೆ ಕ್ಯಾಬೇಜ್ ಪಲ್ಯ. ಹೀಗೆ ಕ್ಯಾಬೇಜ್ ಪಲ್ಯ ಮಾಡುವಾಗ ನನಗೆ ನೆನಪಾಯಿತು, ಇದರಿಂದ ಏನಾದರೂ ಸ್ನ್ಯಾಕ್ಸ್ ಮಾಡ್ಬೋದಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಒಂದು 2 ಹಿಡಿಯಷ್ಟು ಕ್ಯಾಬೇಜ್ ತುರಿ ತೆಗೆದಿಟ್ಕೊಂಡಿದ್ದೆ, ಈರುಳ್ಳಿ ಜೊತೆ ಫ್ರೈ ಮಾಡುವ ಅಂತ ಹೇಳಿ. ಈ ಕಡೆ ಚಹಾ ಕೂಡ ಕುದಿಲಿಕ್ಕೆ ಇಟ್ಟಿದ್ದೇನೆ. ಈ ಕಡೆ ತಿಂಡಿ ಆಗ್ತಾ ಉಂಟು, ಆ ಕಡೆ ಚಹಾ ಕುದೀತಾ ಉಂಟು. ಸಂಜೆ ತಯಾರಿ ನಡೀತಾ ಉಂಟು ನಮ್ಮದು.
ನಾನು ಬೆಳಿಗ್ಗೆ ಚಹಾ ಕುಡಿಯುವುದಿಲ್ಲ, ಹಾಗಾಗಿ ಸಂಜೆ ಶುಂಠಿ ಚಹಾ ಕುಡಿತೇನೆ. ನನಗೆ ಚಹಾಕ್ಕೆ ಶುಂಠಿ ಹಾಕಲೇಬೇಕು, ಹಾಗಾದರೆ ಮಾತ್ರ ಕುಡಿಲಿಕ್ಕೆ ಇಷ್ಟ ಆಗೋದಿಲ್ಲ, ಅದು ಇಷ್ಟ ಆಗೋದಿಲ್ಲ. ಸಂಜೆ ಚಹಾಕ್ಕೆ ಶುಂಠಿ ಹಾಕಿ ಒಂದು ಅರ್ಧ ಗ್ಲಾಸ್ ಚಹಾ ಕುಡಿತೇನೆ. ಇವತ್ತು ಬಿಸಿ ಬಿಸಿ ಬಜ್ಜಿ ಚಹಾಕ್ಕೆ.
ನೋಡಿ ಅಂತ ಎಷ್ಟು ಸ್ವಲ್ಪ ಎಣ್ಣೆ ಉಳಿದಿದೆ. ಈ ಎಣ್ಣೆ ನಾಳೆಗೆ ಯೂಸ್ ಆಗ್ತದೆ ನನಗೆ. ನೋಡಿ, ನಮ್ಮದು ಕ್ಯಾಬೇಜ್ ಬಜ್ಜಿ ರೆಡಿಯಾಗಿದೆ. ಟೇಸ್ಟಿ ಟೇಸ್ಟಿಯಾದ ಬಿಸಿ ಬಿಸಿ ಕ್ಯಾಬೇಜ್ ಬಜ್ಜಿ ಜೊತೆ ಇವತ್ತಿನ ಸಂಜೆಯ ಚಹಾ ನಮ್ಮದು. varshu ಸ್ಕೂಲಿಂದ ಬಂದು ಚಹಾ ಜೊತೆ ಸ್ನ್ಯಾಕ್ಸ್ ತಿಂದ. ಈಗ ನೇಲ್ ಪಾಲಿಷ್ ಬಾಟ್ಲ್ ಇಟ್ಕೊಂಡು ಕೂತಿದ್ದಾನೆ. ನನಗೆ ನೇಲ್ ಪಾಲಿಷ್ ಹಾಕ್ತಾನಂತೆ, ಯಾವ ಕಲರ್ ಹಾಕಬೇಕು ಅಂತೇಳಿ ಕೂತಿದ್ದಾನೆ. ನನಗೆ ಇಷ್ಟ ಈ ರೀತಿ ನೇಲ್ ಪಾಲಿಷ್ ಎಲ್ಲ ಹಾಕೋದು. ನೋಡಿ ಎಷ್ಟು ಚೆನ್ನಾಗಿ ಹಾಕ್ತಾನೆ, ಸ್ವಲ್ಪ ಕೂಡ ಆಚೆ ಈಚೆ ಆಗದೆ ಚೆನ್ನಾಗಿ ಹಾಕ್ತಾನೆ ನೇಲ್ ಪಾಲಿಷ್. ಮಕ್ಕಳನ್ನು ಈ ರೀತಿ ನಾವು ಒಂದು ಏನಾದರೂ ಮಾಡಿಸಿದರೆ ಅವರಿಗೆ ನಮ್ಮ ಜೊತೆ ಇನ್ನೂ ಕೂಡ ಒಳ್ಳೆಯ ಬಾಂಡಿಂಗ್ ಬೆಳೀತದೆ. ಅವನಿಗೆ ತುಂಬ ಇಷ್ಟ ನನಗೆ ನೇಲ್ ಪಾಲಿಷ್ ಹಾಕೋದಂದರೆ. ನನ್ನ ಕಾಲಲ್ಲಿ ಯಾವಾಗ ನೇಲ್ ಪಾಲಿಷ್ ಇಲ್ಲ, ಅವನು ಇಟ್ಕೊಂಡು ಬರ್ತಾನೆ ನೇಲ್ ಪಾಲಿಷ್ ಬಾಟಲನ್ನು, ಅಮ್ಮ ನಾನು ನೇಲ್ ಪಾಲಿಷ್ ಹಾಕ್ತೇನೆ ಅಂತ ಹೇಳಿ.